ನಮ್ಮೆಲ್ಲ ಸೌಜನ್ಯ ಹೋರಾಟಗಾರರ ಮಿತ್ರರ ಗಮನಕ್ಕೆ ಮತ್ತು ಸಾರ್ವಜನಿಕರ ಗಮನಕ್ಕೆ, ಇವತ್ತಿನ ದಿನ ಸಾಯಂಕಾಲ ಈಗ ಒಂದು ಮೂರು ಗಂಟೆ ಹಿಂದೆ ಧರ್ಮಸ್ಥಳ ಸಂಘದ ಅಕ್ರಮ ಬಡ್ಡಿ ದಂಧೆಯನ್ನು ವಿರೋಧಿಸಿ ಅದರ ಕುರಿತಾಗಿ ಜನಜಾಗೃತಿ ಮೂಡಿಸಲು ನಿರಂತರವಾಗಿ ಹೋರಾಟ ಮಾಡ್ತಿರುವಂತಹ ಟಿ ಜಯಂತ್ ಅವರು, ಆನಂತರ ಸಂತೋಷ್ ಶೆಟ್ಟಿ ಅವರು, ಸಂಚಾರಿ ಸ್ಟುಡಿಯೋ ಸಂತೋಷ್ ಶೆಟ್ಟಿ ಅವರು, ರವೀಂದ್ರ ಶೆಟ್ಟಿ ಅವರು, ಆನಂತರ ಜೊತೆಗೆ ತಾಯಿ ಕುಸುಮಾವತಿ ಅವರ ಮಗ ಜಯರಾಮ್ ಅವರು, ಅಂದರೆ ಸೌಜನ್ಯಾಳ ಕಿರಿಯ ಸಹೋದರ, ಅವರೆಲ್ಲರ ಮೇಲೆ ಉಡುಪಿ ಜಿಲ್ಲೆಯ ಪಡುಬಿದ್ರಿ ಠಾಣೆಯ ವ್ಯಾಪ್ತಿಯ ಅಲ್ಲಿ ಒಂದು ಹಲ್ಲೆ ನಡೆದಿತ್ತು. ಕಳೆದ ಮೂರು ಗಂಟೆಯಿಂದ ಈ ಪರಿಸ್ಥಿತಿಯ ಅವಲೋಕನವನ್ನು ನಾವು ಮಾಡ್ತಾ ಇದ್ದೀವಿ ಮತ್ತು ಎಲ್ಲ ಮಾಹಿತಿಗಳನ್ನು ಕೂಡ ನಾವು ಪಡೆದುಕೊಳ್ತಾ ಇದ್ದೀವಿ. ಈ ಘಟನೆ ನಮ್ಮ ಗಮನಕ್ಕೆ ಬಂದ ತಕ್ಷಣವೇ ಸಂಬಂಧಪಟ್ಟಂತಹ ಪಡುಬಿದ್ರಿಯ ಠಾಣೆಯ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟ ತಕ್ಷಣವೇ ಅವರು ಆ ಸ್ಥಳಕ್ಕೆ ಧಾವಿಸಿ ಏ ನಮ್ಮ ಎಲ್ಲ ಅಲ್ಲಿ ಅಪಾಯಕ್ಕೆ ಸಿಕ್ಕ ಹಾಕಿಕೊಂಡಂತಹ ಹೋರಾಟಗಾರನ ಜಯಂತ್ ಅವ್ರನ್ನ ಇರ್ಬೋದು ಮತ್ತು ಸಂತೋಷ್ ಶೆಟ್ಟಿ ಅವ್ರನ್ನ ಇರ್ಬೋದು, ಅವ್ರನ್ನೆಲ್ಲರನ್ನೂ ಕೂಡ ಠಾಣೆಗೆ ಸೇಫಾಗಿ ಕರ್ಕೊಂಡು ಬಂದಿದ್ದಾರೆ. ಆದರೆ ಅಷ್ಟರಲ್ಲಿನೇ ಸಂತೋಷ್ ಶೆಟ್ಟಿ ಅವರ ಮೇಲೆ ಗಂಭೀರವಾದಂಥ ಹಲ್ಲೆ ಆಗಿದೆ ಮತ್ತು ಕುಸುಮಾವತಿಯವರ ಮಗ ಆದಂಥ ಜಯರಾಮ್ ಅವ್ರ ಮೇಲೆ, ಸೌಜನ್ಯಳ ತಮ್ಮ ತಮ್ಮನ ಮೇಲೆ ಗಂಭೀರವಾದಂಥ ಹಲ್ಲೆ ಆಗಿದೆ. ಜಯಂತ್ ಅವ್ರ ಮೇಲೇನೂ ಕೂಡ ಹಲ್ಲೆ ಆಗಿದೆ. ಆದರೆ ಅಷ್ಟಾಗಿ ಯಾವುದೇ ರೀತಿಯಾದಂತಹ ಅಪಾಯ ಇಲ್ಲ ಅವರಿಗೆ. ಅವರು ಈಗ ಸದ್ಯಕ್ಕೆ ಠಾಣೆಯಲ್ಲಿ ದೂರು ನೀಡುವ ಪ್ರಕ್ರಿಯೆಯಲ್ಲಿದ್ದಾರೆ ಈಗ ಸದ್ಯ ಬಂದಂತಹ ವರ್ತಮಾನದ ಪ್ರಕಾರ. ಇಲ್ಲಿ ನಾವು ಕೇಳೋದು ಎರಡು ಜಿಲ್ಲೆಯ ಪೊಲೀಸ್ ಇಲಾಖೆಗಳಿಗೆ, ಪೊಲೀಸ್ ಇಲಾಖೆಯ ಮುಖ್ಯಸ್ಥರಿಗೆ ನಾನು ಕೇಳ್ತಾ ಇದ್ದೀನಿ ನೇರವಾಗಿ, ಮತ್ತು ಇಡೀ ರಾಜ್ಯದ ಪೊಲೀಸ್ ಇಲಾಖೆಗೆ ನಾನು ಕೇಳ್ತಾ ಇದ್ದೀನಿ, ಗೃಹ ಸಚಿವರಿಗೆ, ನೀವು ಇದೇ ರೀತಿ ಧರ್ಮಸ್ಥಳ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಹೆಸರು ಹೇಳಿಕೊಂಡು ಏನು ಇಡೀ ರಾಜ್ಯಾದ್ಯಂತ ಅಕ್ರಮ ಮೀಟರ್ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ, ಅದನ್ನು ನೋಡ್ತಾ ಸುಮ್ಮನೆ ಇರ್ತೀರೋ? ಇದೇ ರೀತಿ ಗುಂಡಾ ಗುಂಡಾಗಿರಿ, ಅಕ್ರಮ ಚಟುವಟಿಕೆ ಈ ಹಿಂದೆ ಸುಮಾರು ಹೋರಾಟದಲ್ಲಿ ಇದನ್ನು ಸರ್ಕಾರದ ಗಮನಕ್ಕೆ, ಪೊಲೀಸ್ ಇಲಾಖೆಯ ಗಮನಕ್ಕೆ ನಾವು ತಂದಿದ್ದೀವಿ. ಕಳೆದ ಒಂದು ತಿಂಗಳಿನಲ್ಲಿ ಅರವತ್ತು ಪ್ರಕರಣಗಳು ದಾಖಲಾಗಿದೆ. ಈ ಧರ್ಮಸ್ಥಳದ ಅಕ್ರಮ ಬಡ್ಡಿ ದಂಧೆಕೋರರು ಮಾಡ್ತಾ ಇರುವಂತಹ ಗುಂಡಾಗಿರಿಯ ವಿರುದ್ಧ. ಇವರು ಹೇಳೋದೇನು, ನಾವು ಬಿ ಸಿ ಟ್ರಸ್ಟು ಅದರ ಮುಖಾಂತರ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಎಲ್ಲೂ ಕೂಡ ಬಿ ಸಿ ಟ್ರಸ್ಟ್ ಆ ಅಗ್ರಿಮೆಂಟ್ನಲ್ಲಿ ಬೆಳಿಗ್ಗೆ ಐದು ಗಂಟೆಗೆ ಹೋಗಿ ಮನೆಗೆ ಹೋಗಿ ಚಿತ್ರಹಿಂಸೆ ಕೊಡಿ, ರಾತ್ರಿ ಹೊತ್ತು ಹತ್ತು ಹನ್ನೆರಡು ಗಂಟೆಗೆ ಹೋಗಿ ಚಿತ್ರಹಿಂಸೆ ಕೊಟ್ಟು ವಾರ ಬಡ್ಡಿ ವಸೂಲಿ ಮಾಡಿ ಅಂತ ಎಲ್ಲೂ ಹೇಳಿಲ್ಲ. ಅದು ಕಾನೂನು ಬಾಹಿರ. ಇದು ಪೊಲೀಸ್ ಇಲಾಖೆಯ ಗಮನಕ್ಕೆ ತೆಗೆದುಕೊಂಡು ಬಂದರೂ ಕೂಡ ಯಾಕೆ ಪೊಲೀಸ್ ಇಲಾಖೆಯ ಮುಖ್ಯಸ್ಥರು ಸುಮ್ಮನೆ ಕೂತ್ಕೊಂಡಿದ್ದಾರೆ? ದರ್ಶನ್ ಪ್ರಕರಣದಲ್ಲಿ ಏನಾಯಿತು ಗೊತ್ತಿಲ್ವಾ? ಅಂದರೆ ಇವರು ಸಂಘದ ರೌಡಿಗಳು ಈ ಹೋರಾಟಗಾರನಾಗಲಿ ಅಥವಾ ಏನು ಸಾಲ ಪಡೆದುಕೊಂಡಂತಹ ಅವರಿದ್ದಾರೆ, ಅಮಾಯಕರಿದ್ದಾರೆ, ಅನಧಿಕೃತ ಬಡ್ಡಿ ಕೊಡ್ತಾನೆ ಬಂದಿದ್ದಾರೆ, ಇಡೀ ಜೀವಮಾನ ಪೂರ್ತಿ ಬಡ್ಡಿ ಕೊಡ್ತಾನೆ ಜೀತದಾಳ ಹಂಗೆ ದುಡಿತಾ ಇದ್ದಾರೆ. ಅವ್ರದ್ದು ಹತ್ಯೆ ಆಗೋದನ್ನು ನೀವು ನೋಡ್ತಾ ಕೂತ್ಕೊಳ್ತಾ ಇದ್ದೀರಾ ಹೇಗೆ? ನೀವು ದಯವಿಟ್ಟು ಪೊಲೀಸ್ ಇಲಾಖೆಯ ಮುಖ್ಯಸ್ಥರಿಗೆ ನಾನು ಹೇಳ್ತಾ ಇದ್ದೇನೆ, ಗೃಹ ಸಚಿವರಿಗೆ ಹೇಳ್ತಾ ಇದ್ದೇನೆ, ಈ ಕುರಿತು ಒಂದು ಎಸ್ ಐ ಟಿಯನ್ನು ನೇಮಕ ಮಾಡಿ. ಒಂದು ವೇಳೆ ಸಾಲ ಪಡೆದಂಥ ಸಾರ್ವಜನಿಕರು ಏನು ನೊಂದಿದ್ದಾರೆ, ಈ ಬಡ್ಡಿ ಕಿರುಕುಳದಿಂದ ನೊಂದಿದ್ದಾರೆ, ಅವ್ರು ಹೇಳೋದು ಏನಾದರೂ ತಪ್ಪಾಗಿದ್ದರೆ ಅಥವಾ ಅವ್ರ ಪರವಾಗಿ ನಾವು ಮಾತಾಡ್ತಾ ಇರುವಂಥ ಏನು ಅಂಶಗಳು ತಪ್ಪಿದ್ರೆ ದಯವಿಟ್ಟು ಒಂದು ಎಸ್ ಐ ಟಿಯನ್ನು ನೇಮಕ ಮಾಡಿ. ಇಲ್ಲ ಅಂತ ಹೇಳಿದರೆ ಈಗಾಗಲೇ ಅನೇಕ ಜನರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಶೃಂಗೇರಿಯಲ್ಲಿ ತುಂಬು ಬಸರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ, ಅಲ್ಲಿಯೇ ಇನ್ನೂ ಇಬ್ಬರು ಜನ ಸುಟ್ಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಪ್ರತಿ ವಾರ ಈ ಥರ ಘಟನೆಗಳು ನಡೀತಾ ಇದೆ. ಆದರೂ ಕೂಡ ಪೊಲೀಸ್ ಇಲಾಖೆ ಯಾಕೆ ಸುಮ್ಮನೆ ಕೂತ್ಕೊಂಡಿದೆ? ದೊಡ್ಡ ದೊಡ್ಡ ಏನೋ ರಾಜಕಾರಣಿಗಳದಾಗಲಿ ಅಥವಾ ಬಿಸ್ನೆಸ್ ಮನದ್ದು ದುಡ್ಡು ಆ ಬಡ್ಡಿ ದಂಧೆಯಲ್ಲಿ ಇದೆ ಅಂತನಾ ಹೇಗೆ? ಇದು ಸಾರ್ವಜನಿಕರು ಪ್ರಶ್ನೆ ಕೇಳ್ತಾ ಇದ್ದಾರೆ. ದಯವಿಟ್ಟು ನೋಡಿ, ಇವತ್ತಿನ ಪರಿಸ್ಥಿತಿ ತುಂಬ ವಿಕೋಪಕ್ಕೆ ಹೋಗಿದೆ. ಇನ್ನು ಮುಂದೆ ನಾವು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಕುಸುಮಾವತಿಯವರ ಮಗ ಜಯರಾಮ್ ಏನು ತಪ್ಪು ಮಾಡಿದ್ದ? ಕಳೆದ ಒಂದು ಐದಾರು ತಿಂಗಳ ಹಿಂದೆ ಇದೇ ರೀತಿಯಾದಂಥ ಅವ್ರ ಮೇಲೆ ಒಂದು ದೊಡ್ಡ ಮಟ್ಟದ ದಾಳಿ ನಡೀತು. ಉಜಿರೆಯ ಸಮಾವೇಶದಲ್ಲಿ ಇಡೀ ಕುಸುಮಾವತಿಯವರ ಕುಟುಂಬದ ಮೇಲೆ ಮಹಾವೀರ್ ಜೈನ್ ಅನ್ನೋನು ದಾಳಿ ಮಾಡಿದ. ಇವತ್ತಿನವರೆಗೂ ಕೂಡ ಅವನನ್ನು ಯಾಕೆ ಅರೆಸ್ಟ್ ಮಾಡಿಲ್ಲ? ಅಂದರೆ ಮತ್ತೆ ಅವ್ರನ್ನ ಚಿತ್ರಹಿಂಸೆ ಕೊಟ್ಟು ಸಾಯಿಸ್ಬೇಕಾ? ಅಲ್ಲಿವರೆಗೆ ನೀವು ಕಾಯ್ತಾ ಇರ್ತೀರಾ? ಅತ್ಯಾಚಾರಿಗಳು ಅವ್ರನ್ನ ಸಾಯಿಸ್ಬೇಕಾ ಅಂತ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ. ಸೌಜನ್ಯಳನ್ನ ಕೊಂದು ಹಾಕಿದ್ರು. ಅದಾದ ನಂತರ ಆ ಕುಟುಂಬದ ಮೇಲೇನೆ ದಾಳಿ ಮಾಡಿದ, ಕ್ಯಾಮ್ರಾ ಮುಂದೆನೆ ದಾಳಿ ಮಾಡಿದ, ಎಲ್ಲ ಮಾಧ್ಯಮದಲ್ಲಿ ಅದು ಪ್ರಚಾರ ಆಗಿದೆ, ವಿಡಿಯೋ ಸಮೇತ ಪ್ರಚಾರ ಆದರೂ ಕೂಡ ಆ ಮಹಾವೀರ್ ಜೈನನ್ನ ಯಾಕೆ ಅರೆಸ್ಟ್ ಮಾಡಲಿಲ್ಲ ಇದುವರೆಗೂ? ಅಂದ್ರೆ ಇನ್ನೊಂದು ಅನಾಹುತ ಆಗೋದನ್ನ ಪೊಲೀಸ್ ಇಲಾಖೆ ಕಾಯ್ತಾ ಇದೆಯಾ ಹೇಗೆ? ಅಲ್ಲಿವರೆಗೆ ನೀವು ಸುಮ್ಮನೆ ಕೂತ್ಕೊಳ್ತೀರಾ? ಒಂದ್ ವೇಳೆ ಇವತ್ತು ಅವನ್ನ ಅವತ್ತಿನ ದಿನಾನೇ ಅರೆಸ್ಟ್ ಮಾಡಿದರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇದಿಲ್ಲ. ಇವತ್ತು ಮತ್ತೆ ಅವನ ಮೇಲೆ ದಾಳಿ ಮಾಡಿದ್ದಾರೆ. ಏನಿದ್ರ ಅರ್ಥ? ಈ ಇವತ್ತಿನ ಘಟನೆ ಆದ ತಕ್ಷಣ ನಮಗೆ ನೂರಾರು ಕರೆಗಳು ಬರ್ತಾ ಇದೆ, ಜನಸಾಮಾನ್ಯರು ಆಕ್ರೋಶಗೊಳ್ತಾ ಇದ್ದಾರೆ. ಆದರೂ ಕೂಡ ನಾವು ಶಾಂತಿಯನ್ನು ಕಾಪಾಡೋದ್ರಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ನಮಗೆ ಕಾನೂನಿನ ಮೇಲೆ ವಿಶ್ವಾಸ ಇದೆ, ಆದರೆ ಈ ವಿಶ್ವಾಸವನ್ನು ದಯವಿಟ್ಟು ಸರ್ಕಾರ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಇದು ನಮ್ಮ ವೀಕ್ನೆಸ್ ಅಂತ ತಿಳ್ಕೊಳಕ್ ಹೋಗಬೇಡಿ.
ದಯವಿಟ್ಟು ಪರಿಸ್ಥಿತಿ ವಿಕೋಪಕ್ಕೆ ಹೋಗಕ್ಕೆ ಬಿಡಬೇಡಿ. ಸೌಜನ್ಯ ಪ್ರಕರಣದಲ್ಲಿ ಇವರು ಎಷ್ಟು ಹಾಳು ಮಾಡಿದ್ದಾರೆ ಅನ್ನೋದನ್ನು ನಾಳೆ ನಾಳೆ ದಾಖಲೆ ಸಮೇತ ಏಳು ಗಂಟೆಗೆ ಲೈವಲ್ಲೇ ಬಿಡುಗಡೆ ಮಾಡ್ತಾ ಇದ್ದೀನಿ ನಾನು. ಎಲ್ಲ ದಾಖಲೆಗಳನ್ನು, ಪ್ರಮುಖ ದಾಖಲೆಗಳು, ಸೌಜನ್ಯ ಪ್ರಕರಣದ, ಮಾವುತ ಪ್ರಕರಣದ ಪ್ರಮುಖ ದಾಖಲೆಯನ್ನು ನಾಳೆ ಬಿಟ್ಟು ಇವ್ರನ್ನ ಬೆತ್ತಲೆ ಮಾಡ್ತಾ ಇದ್ದೀವಿ. ಇವ್ರನ್ನ, ಇದೇ ಧರ್ಮೋದ್ಯಮಿಗಳನ್ನು, ಇದೇ ಅತ್ಯಾಚಾರಿಗಳ ಯಾವ ರೀತಿ ಪೊಲೀಸ್ ಇಲಾಖೆಯನ್ನು ದುರ್ಬಳಕೆ ಪಡಿಸಿಕೊಂಡು ಇಡೀ ಪ್ರಕರಣವನ್ನು ದಾಖಲೆ ತಪ್ಪಿಸಿದ್ರು, ಅವುಗಳನ್ನು ಇಲಾಖೆಯ ದಾಖಲೆ ಸಮೇತನೇ ನಾಳೆ ಏಳು ಗಂಟೆಗೆ ಲೈವಲ್ಲಿ ಬಂದು ಬಿಡುಗಡೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಪೊಲೀಸ್ ಇಲಾಖೆ ಇದನ್ನು ಗಂಭೀರವಾಗಿ ತಗೊಳ್ಬೇಕು. ಈ ಅಕ್ರಮ ಬಡ್ಡಿ ದಂಧೆ, ನಿರಂತರವಾಗಿ ನಡೆದಂಥ ಅತ್ಯಾಚಾರ ಕೊಲೆ ಪ್ರಕರಣಗಳನ್ನು ಯಾಕೆ ನೀವು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ? ಆ ಧರ್ಮೋದ್ಯಮಿಯನ್ನು ಮೇಲಿಂದ ಇದು ಬಂದಿದ್ದಾನೆ ಅವನು ಫೋರ್ ಟ್ವೆಂಟಿ. ಯಾಕೆ ನೀವು ಅವ್ರ ಬಗ್ಗೆ ಅಷ್ಟೊಂದು ಕಾಳಜಿ ವಹಿಸ್ತಾ ಇದ್ದೀರಾ? ಯಾಕೆ ಅವ್ರನ್ನ ಅಷ್ಟೊಂದು ರಕ್ಷಣೆ ಕೊಡ್ತಾ ಇದ್ದೀರಾ? ಇದೇ ರೀತಿ ನೀವು ರಕ್ಷಣೆ ಕೊಟ್ಟರೆ ಆಯ್ತಲ್ಲ ದರ್ಶನ ಪರಿಸ್ಥಿತಿ ಅದೇ ಆ ರೀತಿನೇ ಆಗುತ್ತೆ. ಅಂದರೆ ಯಾರನ್ನಾದ್ರೂ ಕೊಲೆ ಆಗೋದನ್ನು ನೀವು ಕಾಯ್ತಾ ಇದ್ದೀರಾ ಅನ್ನೋ ಮಾತನ್ನು ಇಲ್ಲಿ ಹೇಳ್ತಾ ಇದ್ದೇನೆ. ಆದರೂ ಕೂಡ ಇವತ್ತಿನ ಘಟನೆಯಿಂದ ದಯವಿಟ್ಟು ಯಾರೂ ಕೂಡ ಸಾರ್ವಜನಿಕರಾಗಲಿ, ಸೌಜನ್ಯ ಹೋರಾಟಗಾರರಾಗಲಿ.